ನಗುತ್ತಾ ನಗುತ್ತಾ ಬಾಳು ನೀನು 100 ವರ್ಷ, ಎಂದು ಹೀಗೆ ಇರಲಿ ಇರಲಿ ಹರುಷ ಹರುಷ. ಬಾಳಿನ ದೀಪ ನಿನ್ನ ನಗು, ದೇವರ ರೂಪ ನೀನೆ ಮಗು. ನಗುತ್ತಾ ನಗುತ್ತಾ ಬಾಳು ನೀನು 100 ವರ್ಷ, ಎಂದು ಹೀಗೆ ಇರಲಿ ಇರಲಿ ಹರುಷ ಹರುಷ. ಉಲ್ಲಾಸದ ಶುಭ ದಿನಕ್ಕೆ ಸಂತೋಷವೇ ಉಡುಗೊರೆಯೋ. ಹೂವು ನಕ್ಕಾಗ.
ಇವತ್ತು ಕಾರ್ಯಕ್ರಮ ಅಂದರೆ ಮನೋಹರ ಹುಟ್ಟಿದ ಹಬ್ಬ ಆರ್ಥಿಕ ಶುಭಾಶಯಗಳು. ಮೊದಲನೇದಾಗಿ ಇವತ್ತು ತುಂಬ ಭಾಳ ಸಂಭ್ರಮದಿಂದ ನಡೀತಾ ಇರೋಂಥ ಒಂದು ಈ ಹುಟ್ಟುಹಬ್ಬ ಸಂದರ್ಭದಲ್ಲಿ ತಾಯಿ ಚಾಮುಂಡೇಶ್ವರಿ ಅವ್ರಿಗೆ ಆಶೀರ್ವಾದಿಸಲಿ, ಕರುಣಿಸಲಿ ಅಂತ ಕೇಳ್ಕೊತಾ ಇದ್ದೀವಿ.
ಸರ್, ಈ ಮುಂಜಾನೆಯಿಂದ ಏನೆಲ್ಲ ಸೇವಾ ಕಾರ್ಯಕ್ರಮ ಮಾಡಿದ್ರಿ ಸರ್?
ಮುಂಜಾನೆಯಿಂದ ಸುಮಾರು ಒಂದು 3000ಕ್ಕೂ ಹೆಚ್ಚು ಅನ್ನ ಸಂತರ್ಪಣೆ ನಡೆಯಿತು. ಮತ್ತು ಮಕ್ಕಳು, ಅಂಧ ಮಕ್ಕಳಿಗೆ ಇವತ್ತು ಕರೆದಿ ಒಂದು ಸುಮಾರು ಒಂದು 50 ಜನದ ಮೇಲೆ ಅವ್ರನ್ನ ಕರೆದಿ ಅವ್ರಿಗೆ ಸಂಭಾಷಣೆಯನ್ನು ಕೊಟ್ಟು ಇವತ್ತು ಅವ್ರಿಗೆ ಕಳಿಸಿದ್ದೀವಿ. ಅಭಿಮಾನಿಗಳು ಇವತ್ತು ಜನಸಾಗರ ಥರನೇ ಬರ್ತಾ ಇದೆ. ಪ್ರತಿ ವರ್ಷ ಹೆಂಗೆ ನಡೀತಾ ಇದೆ ಅದಕ್ಕಿಂತ ಹೆಚ್ಚಾಗಿ ಈ ವರ್ಷ ನಡೆದಿದೆ. ಅವ್ರಿಗೆ ಒಳ್ಳೇದಾಗಲಿ ಅಂತ ಕೋರ್ಕೊತಾ ಇದ್ದೀವಿ.
ಮನೋಹರ್ ಅವರ ಜನ್ಮದಿನದ ಶುಭಾಶಯಗಳನ್ನು ಕೋರ್ತಾ, ಅವರು ಕಾಂಗ್ರೆಸ್ ಪಕ್ಷದ ನಿಷ್ಠಾವಂತ ಕಾರ್ಯಕರ್ತರಾಗಿ, ಹುಟ್ಟು ಹೋರಾಟಗಾರರಾಗಿ, ಅತ್ಯಂತ ಯಶಸ್ವಿಯಾಗಿ ಕಾಂಗ್ರೆಸ್ ಪಕ್ಷವನ್ನು ಕಟ್ಟೋದ್ರಲ್ಲಿ ನಿಸ್ಸೀಮರು ಅಂತ ಹೇಳಲಿಕ್ಕೆ ಈ ಸಂದರ್ಭದಲ್ಲಿ ಬಯಸ್ತೇನೆ. ಜೊತೆಗೆ ಯಾವುದೇ ಒಂದು ಹೋರಾಟದಲ್ಲಿ ಭಾಗಿಯಾಗಿ ಅತ್ಯಂತ ಯಶಸ್ವಿಯಾಗಿ ಕಾರ್ಯಕ್ರಮ ರೂಪಿಸೋದ್ರಲ್ಲಿ ಯಶಸ್ವಿ ನಾಯಕ ಅಂತ ಹೇಳಿದ್ರೆ ಮನೋಹರ್ ಅವರು. ಅವರಿಗೆ ದೇವರು ಆಯಸ್ಸು ಆರೋಗ್ಯ ಕೊಡಲಿ, ಅವರ ಹೆಚ್ಚಿನ ರೀತಿಯಲ್ಲಿ ಇನ್ನೂ ಅಧಿಕಾರ ಭಾಗ್ಯ ಸಿಗಲಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ನಮಸ್ಕಾರ, ನನ್ನ ಹೆಸರು ಜಯಸಿಂಹ ಅಂತ.
ಅದಕ್ಕೆಲ್ಲ ಎಸ್ ಮನೋಹರ್ ಅವರು ಯಾವತ್ತೂ ಕೂಡ ಒಬ್ಬ ನಿಷ್ಠಾವಂತ ಕಾರ್ಯಕರ್ತರ ಪೈಕಿ ಒಬ್ಬ ಅತ್ಯುತ್ತಮ ಕಾರ್ಯಕರ್ತ ಅಂತ ಹೇಳೋದಕ್ಕೆ ಭಾಳ ಸಂತೋಷ.
ಯಾರಿಗೇ ತೊಂದರೆ ಆದರೂ ಕೂಡ ಅವರು ಸ್ಪಂದಿಸ್ತಕ್ಕಂಥ ಒಂದು ಮನೋಭಾವನೆ ಇರ್ತಕ್ಕಂಥವ್ರು. ಎಲ್ಲಕ್ಕಿಂತ ಹೆಚ್ಚಾಗಿ ಕಾಂಗ್ರೆಸ್ ಪಕ್ಷದ ಯಾವುದೇ ಒಂದು ಕಾಂಗ್ರೆಸ್ ಪಕ್ಷದ ಮೇಲೆ ಯಾರೇ ಕಾಮೆಂಟ್ ಮಾಡಿದ್ರು ಮೊದಲನೇದಾಗಿ ಖಂಡಿಸ್ತಕ್ಕಂಥ ಕೆಲಸವನ್ನು ಈ ರಾಜ್ಯದಲ್ಲಿ ಯಾರನ್ನ ಮಾಡಿದ್ರೆ ಪ್ರಥಮ ಸ್ಥಾನದಲ್ಲಿ ಮನೋಹರ್ ಇದ್ದಾರೆ ಅನ್ನೋದಕ್ಕೆ ಭಾಳ ಸಂತೋಷವಾಗುತ್ತೆ. ಮನೋಹರ್ ಅವರ ಹೋರಾಟ ಇವತ್ತಿಂದಲ್ಲ, ಸುಮಾರು 30 ವರ್ಷಗಳಿಂದ ಇದು ಮಾಡಿ ಕಾಂಗ್ರೆಸ್ಸಿನ ಒಂದು ಸಂಘಟನೆಯಲ್ಲಿ ತೊಡಗಿಸ್ಕೊಂಡು ಅನೇಕ ಜನ ಯುವಕರನ್ನು ತಯಾರು ಮಾಡಿರ್ತಕ್ಕಂಥದ್ದು ಮತ್ತು ಎಲ್ಲರ ಒಡನಾಟವನ್ನು ಇಟ್ಕೊಂಡು ಇವತ್ತು ಒಬ್ಬ ಉತ್ತಮ ನಾಯಕರಾಗಿ ಬೆಳೀತಾ ಇದ್ದಾರೆ. ಎಷ್ಟೇ ಬೆಳೆದ್ರೂ ಅವರು ನಾನೊಬ್ಬ ಕಾರ್ಯಕರ್ತ ಅನ್ನೋ ಮಾತಾಡ್ತಾರಲ್ಲ, ಅದು ನಮ್ಮಂಥವ್ರಿಗೆಲ್ಲ ಪ್ರೇರಣೆ, ನಮಗೆಲ್ಲ ಸಂತೋಷವಾಗುತ್ತೆ. ನಾನಾಗಲಿ, ಮನೋಹರ್ ಆಗಲಿ, ವೆಂಕಟೇಶ್ ಆಗಲಿ, ನಮ್ಮ ಜನಾರ್ದನ್ ಆಗಲಿ, ಈ ರೀತಿಯ ಜನ ಕಾಂಗ್ರೆಸ್ಸಿಗೆ ಅವಶ್ಯಕತೆ ಇದೆ ಅಂತಕ್ಕಂಥ ಹೇಳೋದು ಇಷ್ಟಪಡ್ತೀನಿ.
ಮನೋಹರ್ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು ಹೇಳುತ್ತಾ, ಅವರಿಗೆ ದೇವರು ಆಯುಷ್ಯ, ಆರೋಗ್ಯ, ಸುಖ, ಶಾಂತಿ, ನೆಮ್ಮದಿ ಕೊಡಲೆಂದು ಈ ದಿನದಂದು ನಾನು ಹಾರೈಸುತ್ತೇನೆ.
ಮನೋಹರ್ಗೆ ಮೊದಲಿಗೆ ಹುಟ್ಟುಹಬ್ಬ ಶುಭಾಶಯಗಳು. ಮನೋಹರ್ ಅವ್ರಿಗೆ ಈಗಾಗಲೇ ಬೆಳಗ್ಗೆ ಅವ್ರ ಮನೆ ಹತ್ರ ಸುಮಾರು 1,000 ಜನಕ್ಕೆ ಅವರ ಹುಟ್ಟುಹಬ್ಬದ ಅಂಗವಾಗಿ ಎಲ್ಲರಿಗೂ ಅನ್ನ ಸಂತರ್ಪಣೆ ಕಾರ್ಯಕ್ರಮ ಸಹ ಮಾಡಿದ್ರು. ಬಂದಂಥವ್ರಿಗೆಲ್ಲ ಸಿಹಿ ವಿತರಣೆ ಕೊಟ್ಟು, ಅದು ಸಂಜೆ ಮೇಲೆ ಇವತ್ತು ತುಂಬ ಅವರು ಪರ್ಸನಲ್ ಆಗಿರ್ತಕ್ಕಂಥ ಸ್ನೇಹಿತರು ಮತ್ತು ಹಿತೈಷಿಗಳನ್ನ ಕರೆದು ಇವತ್ತು ಮೌರ್ಯ ಹೋಟ್ಲಲ್ಲಿ ಸುಮಾರು ಎಲ್ಲರಿಗೂ ಔತಣ ಕೂಟ ಒಂದು ಇಟ್ಕೊಂಡಿದ್ದಾರೆ. ಪ್ರತಿಯೊಂದು ಬಂದಂಥ ಕಾರ್ಯಕರ್ತರಿಗೆ ಆಲೇ ಈಶ್ವರ್ ಖಂಡ್ರೆ ಸಾಹೇಬರು ಬಂದೋಗಿದ್ದಾರೆ, ಹಾಗೆ ರಾಮಡಿ ಸಾಹೇಬರು ಬಂದೋಗಿದ್ದಾರೆ, ಹಾಗೆ ಎಚ್.ಎಂ. ರೇವಣ್ಣ ಅವರು ಸಹ ಬಂದೋಗಿದ್ರು. ಹಿಂಗೆ ಹಲವಾರು ನಮ್ಮ ಮುಖಂಡರುಗಳು ಬಂದು ಇವತ್ತು ಎಸ್ ಮನೋಹರ್ ಅವ್ರಿಗೆ ಶುಭಾಶಯ ಕೋರಿದ್ದಾರೆ. ನಾನು ಸಹ ಅವರಿಗೆ ಸುಮಾರು ವರ್ಷ ವರ್ಷ ಸಹ ಹುಟ್ಟಹಬ್ಬ ಬಂದಾಗ ಎಲ್ಲೆಷ್ಟೇ ದೂರ ಇದ್ರು ಎಲ್ಲ ಕಾರ್ಯನಿರ್ವಹಿಸಿ ಬಿಟ್ಕೊಂಡು ಬಂದು ಮನೋಹರ್ ಹುಟ್ಟಹಬ್ಬ ಶುಭಾಶಯ ಬಂದು ಕೊಡ್ತಾ ಇರ್ತೀವಿ.
ಮೊದಲನೇದಾಗಿ ಎಸ್ ಮನೋಹರಣ್ಣನವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು. ಮುಂದಿನ ದಿನಗಳಲ್ಲಿ ಅವ್ರು MLC ಆಗಬೇಕಂದ್ಬಿಟ್ಟು ನಮ್ಮೆಲ್ಲರ ಕನಸಿದೆ. ಆ ಕನಸು ನನಸು ಮಾಡಬೇಕಂತ ಸರ್ಕಾರದಲ್ಲಿ ನಾವು ಕೇಳ್ಕೊತೀವಿ.
ಇವತ್ತು ನಾವೆಲ್ಲರೂ ಶ್ರೀ ಮನೋಹರ್ ಸರ್ ಅವರ ಜನ್ಮದಿನಕ್ಕೆ ಆಗಮಿಸಿದ್ದೀವಿ. ನಮ್ಮ ಕಲಾವಿದರ ಮೇಲೆ ಅವರಿಗೆ ಬಹಳ ಪ್ರೀತಿ. ಕೊರೋನಾ ಟೈಮಲ್ಲೆಲ್ಲ ಬಹಳ ಹೆಲ್ಪ್ ಮಾಡಿದ್ದಾರೆ. ಅಂಥ ಒಳ್ಳೆ ಅವರು ಒಂದು ಒಳ್ಳೆ ಕಲಾವಿದರು. ಅವರಿಗೆ ಜನ್ಮದಿನವನ್ನು ನಾವೆಲ್ಲರೂ ಸೇರಿ ಹಾರೈಸ್ತಾ ಇದ್ದೀವಿ, ಆಶೀರ್ವದಿಸ್ತಾ ಇದ್ದೀವಿ ಮತ್ತು ಹ್ಯಾಪಿ ಬರ್ಡೇ ಹೇಳ್ತೀವಿ ಎಲ್ಲರೂ.
ಪ್ರತಿ ವರ್ಷದಂತೆ ನಾವೆಲ್ಲರೂ ಸೇರ್ತಾ ಇರ್ತೀವಿ ಇವರ ಬರ್ತ್ಡೇ ನೆಪದಲ್ಲಿ. Then ಈ ವರ್ಷವೂ ಸಹ ಅದೇ ಥರ ಎಲ್ಲ ಸೇರಿದ್ದೀವಿ. ಅವರು ಜನಸೇವೆ ಮಾಡೋ ಜೊತೆಗೆ ಕಲಾವಿದರ ಸೇವೆಯೂ ಸಹ ವಿಶೇಷವಾಗಿ ಗಮನಿಸ್ತಾ ಇರ್ತಾರೆ. Because corona ಅಂತ ಟೈಮ್ನಲ್ಲಿ ಕಲಾವಿದರಿಗೆ ಬರೀ ರೇಷನ್ ಮಾತ್ರ ಅಲ್ಲ, ಅದು ಹಣವನ್ನು ಒಂದು ಅಲ್ಪ ಮಟ್ಟಿಗೆ ಹಣವನ್ನು ಕೊಟ್ಟು ನಮ್ಮನ್ನೆಲ್ಲ ಒಂದು ಟೈಮಲ್ಲಿ ಚೆನ್ನಾಗಿ ನೋಡ್ಕೊಂಡಿದ್ದಾರೆ. ಭಗವಂತ ಅವರಿಗೆ ಆರೋಗ್ಯ ಐಶ್ವರ್ಯ ಕೊಟ್ಟು ಇನ್ನೂ ಜನಸೇವೆಯನ್ನು ಮಾಡುವಂಥ, ನಾಡಿಗೆ ದುಡಿಯುವಂಥ ಶಕ್ತಿಯನ್ನು ಕೊಡಲಿ ಅಂತೇಳಿ ಕಲಾವಿದರೆಲ್ಲರ ಪರವಾಗಿ ನಾನು ಬೇಡ್ಕೊಳ್ತಾ ಇದ್ದೀನಿ.
ಎಲ್ಲ ನನ್ನ ಪ್ರೀತಿ ಅಭಿಮಾನಿ ದೇವರುಗಳಿಗೆ ಜೂನಿಯರ್ ರಾಜ್ಕುಮಾರ್ನ ವಂದನೆಗಳು.
ಇವತ್ತಿನ ದಿವಸ ಎಸ್ ಮನೋಹರ್ ಅವ್ರದ್ದು ಹುಟ್ಟುಹಬ್ಬ ಆಚರಿಸ್ಕೊಳ್ತಾ ಇದ್ದಾರೆ. ಕೆಪಿಸಿಸಿ ಪ್ರಧಾನ ಕಾರ್ಯದರ್ಶಿಗಳು, ಹಾಗೆ MEI ಕಾರ್ಖಾನೆಯ ಅಧ್ಯಕ್ಷರು, ಹಾಗೆ ಕಾಂಗ್ರೆಸ್ಸಿನ ಹುಟ್ಟು ಹೋರಾಟಗಾರರಾದ ಎಸ್ ಮನೋಹರ್ ಅವರಿಗೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು. ಇಲ್ಲಿ ನೋಡಿ, ಎಲ್ಲ ಕಲಾವಿದರು ಇಲ್ಲಿ ಸೇರ್ಕೊಂಡಿದ್ದೀವಿ. ರಾಜ್ಕುಮಾರ್ ಇದ್ದಾರೆ, ಬಾಲು ಅವರಿದ್ದಾರೆ, ಪ್ರವೀಣ್ ಅವರಿದ್ದಾರೆ, ಲಕ್ಷ್ಮಿ ಅವರಿದ್ದಾರೆ, ಸ್ವಪ್ನ ಅವರಿದ್ದಾರೆ, ರೂಪಾ ಅವರಿದ್ದಾರೆ. ನಾವೆಲ್ಲರೂ ಅವ್ರನ್ನ ಹಾರೈಸೋಕ್ಕೆ, ಆಶೀರ್ವಾದ ಮಾಡೋದಕ್ಕೆ, ಹಾಡಿನ ಮೂಲಕ ಅವ್ರನ್ನ ರಂಜಿಸೋದಕ್ಕೆ, ಮನಮುಟ್ಟುವಂಥ ಹಾಡುಗಳನ್ನ ಹಾಡಿ ಅವ್ರನ್ನ ರಂಜಿಸುವಂಥ ಕೆಲಸ ಮಾಡ್ತಾಯಿದ್ದೀವಿ. ಅಭಿಮಾನಿ ದೇವರಿಗೆ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ವಂದನೆಗಳು. ನಮ್ಮನ್ನು ನೀವು ಹರಸಬೇಕು, ಹಾರೈಸಬೇಕು. ನನ್ನ ಪ್ರೀತಿಯ ವಂದನೆಗಳು. Thank you.
Manohar sir ಅವರಿಗೆ ಹುಟ್ಟುಹಬ್ಬದ ಶುಭಾಶಯ. ಎಲ್ಲ ಕಲಾವಿದರ ಪರವಾಗಿ. ಕಲಾವಿದರಿಗೆ ನಿಜವಾಗ್ಲೂ ಪ್ರೋತ್ಸಾಹ ಕೊಡೋ ವ್ಯಕ್ತಿ ನಮ್ಮ ಮನೋಹರ್ ಸಾರು. ಅವ್ರಿಗೆ ಒಳ್ಳೇದಾಗಲಿ, ಅವ್ರಿಗೆ ಆರೋಗ್ಯ ಕೊಡಲಿ ದೇವರು, ಅದನ್ನು ಬೇಡ್ಕೋತಾ ಇದ್ದೀವಿ ಎಲ್ಲ ಕಲಾವಿದರ ಪರವಾಗಿ. ಧನ್ಯವಾದಗಳು.
ಶ್ರೀಧರ್ ಅಂತ ದೂರವಾಣಿ ಇಲಾಖೆಯಲ್ಲಿ ಕೆಲಸ ಮಾಡ್ತಾಯಿದ್ದೆ. ಇವರು ಸೋದರ ಮಾವ ಮನಗರ್ ಸಾರು. ಯಾವುದೇ ಕಾರ್ಯಕ್ರಮ ಇದ್ದರೂ ನಮ್ಮ ಪ್ರವೀಣ್ ಅವ್ರಿಗೆ ಹೇಳ್ತಾರೆ, ನಮಗೆ ಹೇಳ್ತಾರೆ. ಕಾರ್ಯಕ್ರಮಕ್ಕೆ ಇವತ್ತಿನ ದಿನ ಅವರು ಬರ್ತಡೇ ತುಂಬ ಅದ್ಧೂರಿಯಾಗಿ ಆಯಿತು. ಈ ಕಾರ್ಯಕ್ರಮಕ್ಕೆ ನಾವು ಬಂದು ಭಾಗವಹಿಸೋಕ್ಕೆ ತುಂಬ ಸಂತೋಷ ಆಗ್ತದೆ. ಮೇಡಮ್ ಎಲ್ಲ ಸೂಪರಾಗಿ ಹಾಡು ಹೇಳಿದ್ರು. ಮೇಡಮ್ ಅವ್ರಿಗೆಲ್ಲ ತುಂಬ ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ.
ಕಲಾವಿದರ ಪರವಾಗಿ ಮನೋಹರ್ ಸರ್ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು. ನಗುತ್ತಾ ನಗುತ್ತಾ ಬಾಳಿ ನೀವು 100 ವರುಷ, ಎಂದು ಹೀಗೆ ಇರಲಿ ಇರಲಿ ಹರುಷ ಹರುಷ. ಬಾಳಿನ ದೀಪ ನಿಮ್ಮ ನಗು, ದೇವರ ರೂಪ ಮನೋಹರ್ ಸಾರ್. ನಗುತ್ತಾ ನಗುತ್ತಾ ಬಾಳಿ ನೀವು 100 ವರುಷ. ಉಲ್ಲಾಸದ ಶುಭ ದಿನಕ್ಕೆ ಸಂತೋಷವೇ ಉಡುಗೊರೆಯೋ. ಉಲ್ಲಾಸದ ಶುಭ
ಶುಭ ದಿನಕ್ಕೆ ಸಂತೋಷವೇ ಉಡುಗೊರೆಯೋ.
Thank you.